ಆಯ್ ಎಲ್ಲ ಗೈಸ್, ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡ್ತಾಯಿದ್ದೀವಿ. ಅಡುಗೆಯನ್ನು ಅಡುಗೆ ಮನೆಯಿಂದ ಶುರು ಮಾಡ್ತಾಯಿದ್ದೀವಿ ಇವತ್ತಿನ ವೀಡಿಯೋನ. ಸೊ ನಮ್ಮ ನವಿಗೆ ರೆಸ್ಟ್ ಕೊಟ್ಟು ನಾವು ಅಡುಗೆ ಡಿಪಾರ್ಟ್ಮೆಂಟ್ ವಹಿಸ್ಕೊಂಡಿದ್ದೀವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಾವು ತೊಗೊಂಡಿದ್ದೀವಿ. ನಮ್ಮ ನವಿ ಅವರು ನಾನ್ ವೆಜ್ ತಿನ್ನೋದಿಲ್ಲ, ಮುಟ್ಟೋದಿಲ್ಲ. ಸೊ ಅದಕ್ಕೆ ನಾವೇ ತಿನ್ಕೋಬೇಕು, ನಾವೇ ಮಾಡ್ಕೋಬೇಕು. ಸೊ ಮಾಡ್ಕೋತಾ ಇದ್ದೀವಿ. ಸೊ ಅವ್ರಿಗೋಸ್ಕರ ಬಜ್ಜಿ ಮಾಡೋಣ, ಬಜ್ಜಿ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಾಡಬೇಕಷ್ಟೇ. ಸೊ ಇಲ್ಲಿ
ಅದು ಮುಟ್ಟು ಇದು ಮುಟ್ಬೇಡಿ.
ಆ ಮಿರರಲ್ಲಿ ಮೇಕಪ್ ಮಾಡ್ಕೊತಾ ಇದ್ದಾರೆ. ಸಂಜೆ ಆಗಿದಲ್ವ, ದೀಪ ಹಚ್ಬೇಕಲ್ವ, ಅದರಿಂದ ಕ್ಲೀನಾಗಿ ರೆಡಿ ಆಗಿಬಿಟ್ಟು ದೀಪ ಹಚ್ಚಿದ್ರೆ ದೇವ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಹೇಳಿದ್ದೆ. ಅದಕ್ಕೆ ಅವಳು ರೆಡಿ ಆಗ್ತಾಯಿದ್ದಾಳೆ.
ನಾನು ಯಾವಾಗಲೂ ಹಂಗೆ ಮಾಡೋದು, ಸುಮ್ಮನೆ ಇವ್ರು ಹೇಳಿದ್ಕೆ ಏನು ಮಾಡಿದೆ.
ನಾನು ಹೇಳಿದ್ದು ಗೈಸ್, ನೀನು ಯಾವಾಗ ಚೆನ್ನಾಗಿ ರೆಡಿಯಾಗಿ ದೇವರಿಗೆ ಪೂಜೆ ಮಾಡ್ತೀವಿ, ದೇವರು ರೆಡಿಯಾಗಿ ಕೂತಿರುತ್ತೆ, ನೀನು ಬರ್ತೀಯ ಅಂತ
ರೆಡಿ ಆಗದೆ ಎಲ್ಲರೂ ಹೋಗೋ ಬರತಕ್ಕೆ ಪೂಜೆ ಮಾಡ್ಬೇಕಾರೆ ಇನ್ಯಾವಾಗಲೂ ರೆಡಿ ಆಗಲ್ಲ.
ನಾನು ಕಲ್ಸ್ಕೊಟ್ಟಿರೋದೆಲ್ಲ ಗೈಸ್, ಅದಕ್ಕೋಸ್ಕರ ಮಾಡ್ತಾಯಿದ್ದಾಳೆ, ರೆಡಿ ಆಗ್ತಾಯಿದ್ದಲ್ಲ.
ಆ ಸುಮ್ಮನೆ ಮುದ್ದು ರೆಡಿ ಆಗ ಹತ್ತು ನಿಮಿಷ
ನಾನು ಈ ಕಡೆ ರೆಸಿಪಿ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ. ಈ ಕಡೆ ಚಿಕನ್ ಫ್ರೈಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್. ಈ ಕಡೆ ನಮ್ಮ ನವಿಗೆ ಅಂತ ಬಜ್ಜಿಗೆ ಅಂತ ಎಣ್ಣೆ ಇಟ್ಟಿದ್ದೀನಿ, ಬೇಯಿಸಿ ಇಟ್ಕೊಂಡಿದ್ದೀನಿ ಒಂದೇ ಒಂದು ಟೇಸ್ಟ್ ನೋಡೋಕ್ಕೆ. ಹ್ಞೂ ಓಕೆ ಓಕೆ ಸೂಪರಾಗಿ ಬಂದಿದೆ. ಇಲ್ಲಿ ಚಿಕನ್ ಇದೆ, ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಇದೆ. ಬಜ್ಜಿ ಕಲಿಸ್ಬಿಟ್ಟು ಈರುಳ್ಳಿ ತುಂಬಿಟ್ಕೊಂಡಿದ್ದೀನಿ. ಇಲ್ಲಿ ಬಜ್ಜಿ ಒಳಗೆ ಹಾಕೋಕ್ಕೆ ಕ್ಯಾರೆಟು, ಈರುಳ್ಳಿ, ನಿಂಬೆ ರಸ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಬಜ್ಜಿನ ಈರುಳ್ಳಿಗೆ ಹಿಂಗೆ ಹೆಜ್ಜಿ ಬಿಡಬೇಕು ಗೈಸ್.
ಪಾಪು ಮನ್ಗಿದ್ರೆ ನಿನ್ ಚಿಕನ್ ಆಯ್ತು ಪಪ್ಪು ಎದು ಅಂತ
ಹ್ಞೂ ಬಿಡೋಣ ಬನ್ನಿ ಗೈಸ್, ಒಂದೇ ಒಂದು ಈ ಥರ ಬಿಡೋದ್ರಿಂದ ಫುಲ್ ಬಜ್ಜಿಗೆ
ಕಟ್ ಮಾಡಿಬಿಡ್ಬೇಕಾಯ್ತು ಪಪ್ಪು.
ನಮ್ಮ ನವಿ ಹೇಳ್ತಿರೋದು ಗೈಸ್, ಒಂದು ಅರ್ಧ ಬೇಯಿಸ್ಬಿಟ್ಟು ಮತ್ತೆ ಕಟ್ ಮಾಡಿಬಿಟ್ಟು ಮತ್ತೆ ಬೇಯಿಸು ಅಂತ ಹೇಳ್ತಾ ಇದ್ದಾಳೆ. ಓಕೆ, ಅವಳಿಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳೋಣ ಬನ್ನಿ ಗೈಸ್, ಯಾಕೆಂದರೆ ಅವಳೇ ತಿನ್ನೋದಲ್ವ. ಜಾಸ್ತಿ ಅಂಟ್ಕೊಳ್ಳಿ ಅಂತ ಈ ಥರ ಮಾಡ್ತಾಯಿದ್ದೀನಿ ಗೈಸ್. ಇಲ್ಲೆಲ್ಲ ಚೆಲ್ಲೋಗಿದೆ, ಏನು ಮಾಡೋಕ್ಕಾಗಲ್ಲ, ತೊಳ್ಕೊಂಡ್ರೆ ಆಯ್ತು ಆಮೇಲೆ. ಊ ಶಿಟ್, ಅಡುಗೆ ಮಾಡ್ಬೇಕಾದ್ರೆ ಇದೆಲ್ಲ ಕಾಮನ್ ಅಲ್ವ ಗೈಸ್.
ಏಯ್,
ಭಟ್ರು ನೀವೆಲ್ಲ ನೋಡಿರ್ತೀರಲ್ಲ, ಅವರೆಲ್ಲ ಹಂಗೆ ಮಾಡೋದು.
ನಾನು ಬರೀ ನಿಮ್ಗೆ ಅಡುಗೆ ಮಾಡಕ್ಕೆ ಹೇಳ್ದೆ ನೋಡಿ ಈ ಕಡೆ ಸೈಡು. ನಾನು ಯಾವತ್ತೂ ಕೂಡ ಇಷ್ಟು ಗಲೀಜಾಗಿ ಅಡುಗೆ ಮನೆ ಇಟ್ಕೊಳ್ಳೋದೇ ಇಲ್ಲ.
ಹ್ಞೂ ಆಫ್ಕೋರ್ಸ್ ಕೆಲಸ ಅಲ್ವಾ ಗೈಸ್ ಇದೆಲ್ಲ. ಒಂದೇ ಸಲನೇ ಎಲ್ಲನೂ ಬಿಟ್ಬಿಡ್ತೀನಿ, ಅದಕ್ಕೆ ಜಾಸ್ತಿ ಎಣ್ಣೆ ಬಿಟ್ಟಿದ್ದೆ ಕಾಯೋಕ್ಕೆ. ಇನ್ನೊಂದೈತೆ ಗೈಸ್. ಇವಾಗ ಇದನ್ನು ಅರ್ಧ ಬೇಯಿಸ್ಕೊಂಬಿಟ್ಟು ತಗೊಂಬಿಟ್ಟು ಕಟ್ ಮಾಡಿ ಮತ್ತೆ ಬೇಯಿಸ್ಬೇಕು ಗೈಸ್, ಅವಾಗ ಚೆನ್ನಾಗಿರುತ್ತೆ. ಯಾಕೆ ಅಂಟಿಲ್ಲ ಅದಕ್ಕೆಲ್ಲವ ಇನ್ನೊಂದು ಸಲ ಹಾಕೋಣ, ಐತಲ್ಲ ಸಿಟ್ಟು. ನನಗೇನೋ ಚಿಕನ್ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ ಗೈಸ್. ನಮ್ಮ ದಿವ ಅವನು ಆಸೆ ಪಡ್ತಾನೆ ಇದ್ದ, ಸೊ ಅವನಿಗೋಸ್ಕರ ನಾನು ನಮ್ಮ ನವಿಗೋಸ್ಕರ ನಾನು ಬಿಡ್ತೀನಿ ನವಿ ಒಂದು ತಿಂಗಳು ಅಂತ ಹೇಳಿದ್ದೆ.
ಏನ್ ಬಿಲ್ಡಪ್ ತಗೊಂಡ್ರು ನಿನ್ನೆ ಅಂದ್ರೆ
ಆದರೆ ನನ್ನ ಮಗ ಇದ್ದಾನಲ್ಲ ಗೈಸ್, ದಿವಾ, ಸೊ ಅವ್ನಿಗೆ ತುಂಬ ಇಷ್ಟ ಆಗಿ ಅಪ್ಪ ಪ್ಲೀಸ್ ಅಪ್ಪ ಅಪ್ಪಲ್ಲ ಪ್ಲೀಸ್ ಅಪ್ಪ ಅಂದ್ಬಿಡ.
ಹಾ ಹಾ ದಿವ ಅನ್ನೋದೊಂದು ನೆಪ ಗೈಸ್, ದಿವ ಅನ್ನೋದೊಂದು ನೆಪ ಅಷ್ಟೇ.
ಹ್ಞೂ ಇಲ್ಲ, ನನಗೂ ನನ್ನ ಹೆಂಡ್ತಿ ಬಿಟ್ಟು ತಿನ್ನಬೇಕು ಅಂತ ನನಗೆ ಯಾವತ್ತೂ ಅನ್ಸಲ್ಲ.
ತಿಂತಾರೆ.
ನನ್ನ ಹೆಂಡ್ತಿನೇ ಫಸ್ಟು ನನಗೆ, ಆಮೇಲೆ ನೆಕ್ಸ್ಟು ಊಟ ಗೀಟ ಎಲ್ಲ. ಸುಳ್ಳಲ್ಲ ಇದು, ನಿಜ.
ಆಯ್ತು ಬಿಡಪ್ಪ ಹೋಗು.
ನಂಬೋದೇ ಇಲ್ಲ ಹುಡುಗಿ. ಇನ್ನೂ ಸ್ವಲ್ಪ ಮಿಕ್ಕೈತೆ, ಅದ್ರ ಮೇಲೆಲ್ಲ ಹಾಕ್ಬಿಡ್ಲಾ?
ಹ್ಮ್ ಹ್ಞೂ
ಸರಿಯಾಗಿ ಬಂದಿಲ್ಲ ಗೈಸ್ ಯಾಕೋ ಬಜ್ಜಿ. ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿದೆ. ಲೋಟದಲ್ಲಿ ಹಾಕಿದ್ರೆ ಕ್ಲೀನಾಗಿ ತುಂಬ್ಕೊಳ್ಳುತ್ತೆ ಅಂದ್ಕೊಂಡ್ರೆ,
ಅದು ಕಟ್ ಮಾಡಿ ಹಾಕ್ಬೇಕಪ್ಪ.
ಓ ಎರಡೆರಡು ಪೀಸ್ ಮಾಡಿ ಹಾಕ್ಬೇಕಾಯ್ತಲ್ಲ ಇದಾ.
ಹ್ಮ್ ಅದನ್ನೇ ಹೇಳಿದ್ ನಾನು, ನೀನ್ ಅದಕ್ಕೆ ಏನೇನೋ ಬಿಲ್ಡಪ್ ತಗೊಂಡೆ.
ಅಯ್ಯೋ ಸೆಟ್, ನಾ ಗೊತ್ತಾಗ್ಲಿಲ್ಲ ಗೈಸ್, ಗೊತ್ತಾಗ್ಲಿಲ್ಲ, ಶೆಟ್ ಮಾಡಿದೆ. ಪರವಾಗಿಲ್ಲ ಬಿಡಿ. ಇದ್ರೊಳಕ್ಕೆ ಇವಾಗ ಕಟ್ ಮಾಡ್ಬಿಟ್ಟು ಇನ್ನೊಂದ್ಸಲ ಹಿಂಗೆ ಹೆಜ್ಬಿಟ್ಟು ಹಾಕ್ಲಾ?
ಪರವಾಗಿಲ್ಲ ಬಿಡಿ, ಅವ್ರ ಹೆಂಡತಿ ಹೆಂಗಿದ್ರು ಅವ್ರ ಹೆಂಡತಿ ಹೆಂಗಿದ್ರು ತಿಂತಾಳೆ.
ನೋಡಿ ಗೈಸ್, ಇಲ್ಲಿ ಚಿಕನ್ನ ಇಟ್ಕೊಂಡಿದ್ದೀನಿ. ಇದ್ರ ಸ್ಮೆಲ್ ಅದಕ್ಕೆ ಹೋಗ್ಬಾರ್ದು, ಅದ್ರ ಸ್ಮೆಲ್ ಇದಕ್ಕೆ ಬರಬಾರ್ದು. ಗಮ್ ಅಂತ ಇದು ಮಾತ್ರ ಎರಡೂ. ನಮ್ಮ ನವಿಲ್ ದೀಪ ಹಚ್ತಾ ಇದ್ದಾರೆ ಸಂಜೆ ಆಗಿರೋದ್ರಿಂದ. ಅವ್ರು ಹಚ್ಕೊಳ್ಳಿ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವಿಲ್ಲಿ ಮಾಡೋಣ. ನೋಡಿ ಗೈಸ್, ಇಲ್ಲಿ ಬಜ್ಜಿ ಮಾತ್ರ ರೆಡಿಯಾಗಿದೆ, ಕ್ರಿಸ್ಪಿಯಾಗಿದೆ ಮಾತ್ರ. ತಿನ್ನೋಕ್ಕೂ ಟೇಸ್ಟ್ ಸಖತ್ತಾಗಿದೆ ಗೈಸ್. ಇನ್ನು ಮಿಕ್ಕಿರೋದಕ್ಕೆ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಾಡೋಣ ಅಂತ ಕ್ಯಾಪ್ಸಿಕಮ್ ರೆಡಿ ಮಾಡಿದ್ದೀನಿ. ವೇಸ್ಟ್ ಆಗಬಾರ್ದಲ್ಲ. ನಮ್ಮ ನವಿ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ. ಕ್ಯಾಪ್ಸಿಕಮ್ ಸ ಅಯ್ಯೋ ಇದೇನು ಬರ್ತಾನೆ ಇಲ್ಲ, ಇದ್ರೊಳಗೆ ಹಾಕ್ಬಿಟ್ಟೆ.
ಹಾ ಇನ್ನೊಂದ್ಸಲ ಹೇಳಿ.
ನಮ್ಮ ನವಿ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ ಇಲ್ಲ,
ಹ್ಮ್
ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಏನಿಲ್ಲ, ನಂಗೆ ಇಷ್ಟ ಇಲ್ಲ.
ಅದೇ ನನ್ನ ಮಗ ತಿಂತಾನೆ, ದಿವಾ ಅಥವಾ ಖುಷಿ ಯಾರಾದರೂ ತಿಂತಾರೆ. ಬನ್ನಿ ಗೈಸ್, ಇವಾಗ ನಮ್ಮ ನವಿಯವ್ರದ್ದು ಪೂಜೆ ಆಗಿದೆ, ಅವ್ರಿಗೆ ತಿನ್ನೋ ಕೊಡೋಣ. ಸೊ ಫಸ್ಟು ಈ ಕಡೆ ಬಜ್ಜಿ ತಿನ್ನಿ, ಆಮೇಲೆ ಹ್ಞೂ ಅದು ತಿಂದ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಆ ಬಜ್ಜಿ ತಿನ್ನಿ.
ಇದಾ ಇದೇನಿದು?
ಸಪ್ರೇಟ್ ಬಂತು ಮೆಣಸಿಕಾಯಿ. ಅದ್ರ ಜೊತೆನೇ ಕಚ್ಕೊಂಡು ತಿನ್ಬೇಕು ನೀನು, ಹಂಗೆ ಎಳ್ಕೊಂಡ್ರೆ.
ಎಳ್ಕೊಳ್ಳಿಲ್ಲ
ನಾನು ನೋಡಿದೆ ವಿಡಿಯೋದಲ್ಲಿ ಕಾಣಿಸ್ತು,
ನಿಂಗೆ ಹೆಚ್ಚದೆ ಪಾತ್ ಬಂದ್ಬಿಡ್ತಿಂಗೆ.
ಸರಿಯಾಗಿ ಅಂಟ್ಕೊಂಡಿಲ್ಲ ಅದು, ಗಮ್ಮ ಕಂಟಿಸ್ಬೇಕಾಯ್ತು ನಾನು.
ಚೆನ್ನಾಯ್ತು, ಅದು ಟೇಸ್ಟ್ ಉಂಟು.
ಚೆನ್ನಾಯ್ತಾ? ಈ ಟೇಸ್ಟ್ ಹೇಳು, ನಮ್ಗೆ ಅದ್ರ ಟೇಸ್ಟ್ ಬೇಕಾಗಿಲ್ಲ, ಮೇಯ್ನು ರೆಸಿಪಿ ಇದೆ, ಅದಕ್ಕೆಲ್ಲ ಮೇಲೆಲ್ಲ ಹಾಕಿದ್ದೀವಲ್ಲ ಅದು. ನಿಜ ಚೆನ್ನಾಯ್ತಾ?
ಚೆನ್ನಾಯ್ತಾ?
Thank you, welcome.
Thank you.
ಹ್ಞೂ ಮೆಣಸಿನ್ಕಾಯಿ ಸಮೇತ ತಿಂತಿದ್ಯಾ?
ಹ್ಮ್
ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ ಅದಕ್ಕೆ ಮೆಣಸಿನ್ಕಾಯಿ ತಿನ್ನಿ. ಬನ್ನಿ ಗೈಸ್, ನಮ್ಮ ಮನೆ ಸಾಹೇಬರಿಗೆ ಚಿಕನ್ ಹಾಕ್ಕೊಟ್ಟಿದ್ದೀನಿ, ಟೇಸ್ಟ್ ಮಾಡ್ತಾಯಿದ್ದಾರೆ, ಹೆಂಗಿದೆ ಅಂತ ಕೇಳೋಣ ಬನ್ನಿ. ಹೆಂಗಿದೆ ಮಗನೇ? ಸುಡ್ತೈತೆ ಮೂಳೆ ಅಂತ ಗೊತ್ತಾಯ್ತು, ಸುಮ್ಮನೆ ಕೈ ಹಿಂಗಂತ ಇದೆಯಲ್ಲ ಅದಕ್ಕೆ ತಿಂದೇ ಇಲ್ಲ ಇನ್ನ. ತಿಂದ್ಬಿಟ್ಟು ಹೇಳಿ. ಖುಷಿ ಮಲಗಿದ್ದ ಎಬ್ರಿಸ್ಬಿಟ್ಟು ಕೊಡ್ತಾ ಇದ್ದೇನೆ. ಮೂಳೆ ಐತೆ ನೋಡ್ಕೊಂತೀನಿ ನಿಮ್ಮ ಮಕ್ಕಳ. ನೋಡಿ ಗೈಸ್, ಇವಾಗ ಸಂಜೆ ಆಗಿದೆ.
ಮೊನ್ನೆ ನಾವು ಇಂಜೆಕ್ಷನ್ ಕೊಡ್ಸ್ಕೋತೀವಿ. ಹಾ, ನೀನ್ ಕಂಪ್ಯೂಟರ್ ನೋಡ್ಕೊಂಡಿರು.
ಏನ್ ಪಾಪ? ಯಾವ ಪಾಪನೂ ಇಲ್ಲ ಮಗ್ನೆ, ಸುಮ್ ಯಾವ ಪಾಪನೂ ಇಲ್ಲ.
ಇಂಜೆಕ್ಷನ್ ಕೊಡಿಸ್ತೀವಿ ಅಂದರೆ ಪಾಪ ಐತೆ ಅಂತ.
ಸುಮ್ಮನೆ ಜ್ವರ ಬಂದೈತೆ ಅಂತ ಇಂಜೆಕ್ಷನ್ ಕೊಡ್ಸ್ಕೊಬರೋದು.
ಪಾಪು ಇಲ್ಲ ಮಗನೇ, ಪಾಪು ಬೇಕಾ ನಿಂಗೆ ಇನ್ನೊಂದು? ಸೊ ಹಂಗೆಲ್ಲ ಬಯಸ್ಬಾರ್ದು.
ಹೋಗ್ ಮಗ್ನೆ. ಆ ಇಂಜೆಕ್ಷನ್ ಕೊಡ್ಸ್ಕೊತೀನಿ ಲೇರು. ಇಂಜೆಕ್ಷನ್ ಕೊಡ್ಸ್ಕೊತೀನಿ, ನೀನ್ ಬತ್ತೀಯಾ? ಬಾ, ಇಂಜೆಕ್ಷನ್ ಕೊಡಿಸ್ತೀನಿ ನಿಂಗೂನುವೆ. ಬಾ, ಬತ್ತೀಯಾ? ಇಂಜೆಕ್ಷನ್ ಕೊಡಿಸ್ತೀನಿ ಬಾ. ಬನ್ನಿ ಬನ್ನಿ ಬನ್ನಿ, ಬರ್ತಾರಂತೆ.
ಬನ್ನಿ ಬನ್ನಿ.
ಇಂಜೆಕ್ಷನ್ ಕೊಡಿಸ್ತೀನಿ ಬನ್ನಿ.
ಚಡ್ಡಿ ಹಾಕಿದೆ ಇಲ್ವೋ ನೀನು?
ಚಡ್ಡಿ ಹಾಕೊಂಡೆ, ಬ್ಲ್ಯಾಕ್ ಕಲರ್ ಅದು.
ಹ್ಞೂ ದಿವ್ ಫಸ್ಟು ಫಸ್ಟು ದಿವಂಗೆ ಕೊಡ್ಸೋಣ ನಡೀರಿ, ಇಂಜೆಕ್ಷನ್ ಕೊಡ್ಸೋಣ ಬರೋ.
ಬನ್ನಿ ಎಲ್ಲರಿಗೂ. ಯಾರು ಅರ್ಧಗ್ದಿರೋದು? ಯಾರು ಮುದು?
ನೋಡಿ ಗೈಸ್, ಕಸ ಕಸ ನಾನೇ ನಾನೇ ಏನು
ಆಯ್ತು, ಗೂಬೆ ಎಲ್ಲ. ಆ ಗೂಬೆ ಏನ್ ಮಾಡ್ದೆ ನಮ್ಮಲ್ಲಿ ಇದ್ದಿದ್ದ?
ನನಗೆ ಗೊತ್ತು,
ಹಾ, ಏನ್ ಮಾಡ್ದೆ? ಹುಡುಕ್ತಾ ಇದೀನಿ, ಸಿಗ್ತಾ ಇಲ್ಲ.
ನಂಗೇನು ಗೊತ್ತು ಪಾಪು.
ಏನ್ ಮಾಡ್ದೆ ಹೇಳು ಮುದ್ದು ಗೂಬೆನ?
ಮೋಸ್ಟ್ಲಿ ಬಿಸಾಕೋರೆ ಅನ್ಸುತ್ತೆ,
ಯಾರು ಬಿಸಾಕಕ್ ಸಾಧ್ಯನೇ ಇಲ್ಲ ನಮ್ಮಲ್ಲಿ. ನೀನೇನೆ, ನೀನೇ ಬಿಸಾಕಿರೋದು.
ದಿವಾನ ಖುಷಿನ ಬಿಸಾಕಿರ್ತಾರೆ ಅನ್ಸುತ್ತೆ.
ಯಾಕೆ ಬಿಸಾಕ್ತೀನಿ?
ನೀನೇ ಅವತ್ತು ಹೇಳ್ದಲ್ಲ ಬಿಸಾಕು ಬೇಡ ಅಂತ,
ನಾನು ಆತರ ಹೇಳಿಲ್ಲ. ಅದು
ಒಳ್ಳೇದಲ್ಲ ಅಂತಲ್ಲ, ಅದಕ್ಕೆ ನಾನು
ದರಿದ್ರ ಲಕ್ಷ್ಮಿ ಮೇಲೆ ಇರುತ್ತೆ ಅದು ಗೂಬೆ.
ಹಾಂ ಅದಕ್ಕೆ ಅವತ್ತು ಕಸಿಗೆ ತುಂಬ್ತಿದ್ನಲ್ಲ ರೊಟ್ಟು ಗಿಟ್ಟು ಎಲ್ಲ ಸೇರಿ.
ನಾನು ಇವತ್ತೆಲ್ಲ ಒರೆಸ್ತಾ ಇದೀನಿ, ಕ್ಲೀನ್ ಮಾಡ್ತಾ ಇದೀನಿ, ಎಲ್ಲಿ ಗೂಬೆನೇ ಕಾಣ್ತಾ ಇಲ್ವಲ್ಲ, ಏನಾಗ್ಬಿಡ್ತು ಅಂತ ನೋಡ್ತೀನಿ.
ಹ್ಞೂ ನೀನೇ ಅವತ್ತು ಬಿಸಾಕು ಅಂದಲ್ಲ, ಅದಕ್ಕೆ ಬಿಸಾಕು.
ಬಿಸಾಕು ಅಂತ ಹೇಳಿಲ್ಲ ನಾನು, ನಿಂಗೆ ಹೇಳಿದ್ದು.
ಮತ್ತೆ ಏನು ಮಾಡೋಕ್ಕಿತ್ತು ಅದನ್ನು?
ಅಂದ್ರೆ ದೃಷ್ಟಿ ಹೋಗುತ್ತೆ ಅಂತ ನೀನೇನೋ ನೋಡ್ಬಿಟ್ಟು ಹೇಳ್ದೆ.
ಹ್ಞೂ
ನನಗೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಆ ದರಿದ್ರ ಲಕ್ಷ್ಮಿ ಮೇಲೆ ಇರೋದ ಇರೋದನ್ನ.
ಹ್ಞೂ
ಅದಕ್ಕೇನೆ ಅದು ನಂಗೆ
ಎಲ್ಲರೂ ಒಂದೊಂದು ಥರ ಹೇಳ್ತಾರಪ್ಪ, ಎಲ್ಲದನ್ನ ಕೇಳೋಕ್ಕಾಗುತ್ತಾ? ಅದಕ್ಕೆ ನನ್ನ ಹೆಂಡ್ತಿ ಏನು ಹೇಳ್ತಾಳೆ ಅದಕ್ಕೆ ನಾನು ಕೇಳ್ತೀನಿ ಅಷ್ಟೆ. ಈ ಚಪ್ಪಲಿನ ಒಂದು ಇದ್ರೊಳಗೆ ಹಾಕಿಟ್ಟಿಲ್ಲ ಗೈಸ್, ಒಂದು ಕಾಟನ್ ಬಾಕ್ಸ್ ಒಳಗೆ.
ಬಾಕ್ಸ್ ಒಳಗಡೆ ನಾನು ಟ್ರಿಪ್ ಹೋಗ್ತೀನಲ್ಲ ಅವಾಗ ಹಾಕೊಳ್ಳೋಣ ಅಂತ ಇಟ್ಟಿದ್ದೆ.
ಹ್ಞೂ ಬಿಡಿ, ಇವಾಗ ಯಾಕಾಗತ್ತೆ ಮತ್ತೆ?
ನೋಡ್ತಾ ಇದ್ದೀನಿ ನಾನು ಸ್ವಲ್ಪ ಹೊಸ ಸ್ಲಿಪ್ಪರ್ ಅಲ್ವಾ.
ನಿಮ್ಗೆ ಇದ್ರದ್ದು ಏನಾರು ಲಿಂಕ್ ಬೇಕಿದ್ರೆ ಕಮೆಂಟ್ ಹಾಕಿ ಗೈಸ್, ನಮ್ಮಲ್ಲಿ ಕೊಡ್ತಾರೆ.
ಎಸ್,
ಚೆನ್ನಾಗಿದೆಯಾ ಕ್ವಾಲಿಟಿ ಎಲ್ಲ? ಚೆನ್ನಾಗಿದ್ರೆ ಮಾತ್ರ ಕೊಡು ಲಿಂಕು, ಇಲ್ಲಾಂದರೆ ಕೊಡೋಕೋಗ್ಬಿಡ.
ಚೆನ್ನಾಗೈತೆ, ಚೆನ್ನಾಗೈತೆ. ಅದಕ್ಕೇನೋ ಗೊತ್ತಿಲ್ಲ ಗೈಸ್, ನನಗೆ ಕಂಫರ್ಟಾಗಿ ಸಿಗಲ್ಲ ಸ್ಲಿಪ್ಪರ್ಸ್ಗಳು.
ಹ್ಞೂ ಕಂಫರ್ಟ್ ಇಲ್ವಾ ಅದು?
ಇದೈತೆ ಅಂದ್ರೆ ನನ್ಗೆ ಹೇಳ್ತಿರೋದು, ನಾನು ಮದ್ವೆ ಆದಾಗ ಹ್ಞೂ ಮದ್ವೆ ಆದಾಗಲೂ ಇತ್ತು, ಮಕ್ಕಳಾದ್ಮೇಲೆ ನನಗೆ ಕಂಫರ್ಟಾಗಿ ಓಡಾಡೋಕ್ಕೆ ಆರಾಮೇ ಅನ್ಸಲ್ಲ ಸ್ಲಿಪ್ಪರ್ಸ್ಗಳು, ಯಾವುದೇ ಯೂಸ್ ಮಾಡ್ರು.
ಹ್ಞೂ ಯಾಕೆಂದರೆ ನೀನು ದಪ್ಪ ಆಗಿದೆಯಾ, ಅದು ಆ ಕಾಲೂ ಅಗ್ಲಾಗಿರುತ್ತೆ.
ಅವಾಗ ಏನೋ ಒಂಥರ ಆ ಥರ ಅಲ್ಲ, ನನಗೇನು ನಡಿಬೇಕಾದ್ರೆ ಕಂಫರ್ಟಾಗಿ ನಂಗೆ ಸ್ಕೂಲ್ ಹೋಗೋ ಟೈಮಲ್ಲಿ ನಾನು ಮದುವೆ ಆದಾಗಿಂದ ಪ್ರೆಗ್ನೆಂಟಲ್ಲೂ ಓಕೆ ಇತ್ತು, ದಿವನ್ ಪ್ರೆಗ್ನೆಂಟಲ್ಲ. ಅಲ್ಲಿಂದ ಈ ಕಡೆಗೆ ನನಗೆ ಸ್ಲಿಪ್ಪರಲ್ಲೇ ಏನೋ ಒಂಥರ. ನಮ್ಮ ಮನೆಯವ್ರು ನೋಡಿ ಕಳಿಸಿ ಹೆಂಗೆ ನಿಂತವ್ರೆ, ಮುಂದೆ ಒಂದು ಸ್ಲಿಪ್ಪರ್ ಹಾಕೊಂಡು.
ಒಂದೊಂದು ಸಿಗ್ತಾ ಇಲ್ಲ, ಹುಡಿ ಕೊಡ್ತಾರೆ ಈಗ ನಮಗೆ.
ಏ ಅಲ್ಲಿ ತಗೊಂಡೋಗಲ್ಲ, ಎಲ್ಲೋ ಮಡಗ್ಬಿಟ್ಟು ಬಂದ
ಎಲ್ಲ ಈಗ ತರಲಿಲ್ಲ, ಇಲ್ಲೇ ಬಿಟ್ಟೋಯ್ತೀನಿ.
ಮುದ್ದು. ಎಲ್ಲ ಎಲ್ಲ ಅನ್ಬೇಡಿ.
ನಮ್ಮೂರ ಭಾಷೆ ನಮ್ಮದು.
ಹ್ಮ್ ನಾನು ಅನ್ಬೇಡಿ.
ಬೇಗ ತಮ್ಮದಿವ ಬನ್ನಿ ಗೈಸ್, ಹೊರಗಡೆ ಹೋಗೋಣ. ಸುಮ್ಮನೆ ಸುತ್ತಾಡ್ಕೊಂಬರ್ಕಷ್ಟೆ.
ಸುಮ್ಮನೆ ಗೈಸ್, ಏನಿಲ್ಲ. ಅವ್ರಿಬ್ರಿಗೆ ಸುಳ್ಳು ಹೇಳ್ಬಿಟ್ಟು ಒಗ್ಗರಣೆ ಮನೆ ಬಿಟ್ಬಿಡಿ ಅನ್ಕೊಂಡೆ. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡೋದಲ್ವಾ, ಇವ್ರಿಬ್ರನ್ನ ಬೇರೆ ಎತ್ಕೊಂಡು ಹೋಗ್ಬೇಕು ಅಂತ ಯಾಕೋ ಒಂಥರ ಮನೇಲೇ ಇದ್ದಿ ಇದ್ದಿ ಮೈಂಡೆಲ್ಲ ಒಂಥರ ಆಗ್ಬಿಟ್ಟಿದೆ. ಅದಕ್ಕೆ ಹೊರಗಡೆಯಿಂದ.
ಗಾಡೀಲಿ ಒಂದು ರೌಂಡ್ ಹೊಡ್ಕೊಂಬಂದ್ರೆ ಗಾಳಿ ಬೀರುತ್ತಲ್ಲ ನೋಡಿ ಗೈಸ್, ತಗೊಂಬಂದ. ಹ್ಞೂ ಹ್ಞೂ ಅಲ್ಲಿ ಹೋಗಿರೋದು ಅದು.
ಅಲ್ಲಿ ಅಲ್ಲಿ
ಇನ್ನೊಂದೇನಂದ್ರೆ ಇವ್ರು ಚಿಕನ್ ಮಾಡ್ಕೊಂತಿದ್ರಲ್ಲ, ಅದೊಂಥರ ಸ್ಮೆಲ್ಲು ಮನೇಲಿ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಫ್ರೆಶ್ ಗಾಳಿ ತಗೊಬರ್ಕೋಯ್ತಾ
ನೋಡಿ ಗೈಸ್, ಚೆನ್ನಾಗಿ ಸುತ್ತಾಡ್ಕೊಂಡು ಬರ್ತಾ ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾ ಇದೀವಿ.
ಗೊತ್ತಾಗಲ್ಲಪ್ಪ.
ಅಪ್ಪಂಗೆ ಗೊತ್ತಾಗಲ್ವಾ?
ಹಿಂಗ ಹೋಗೋದು ಬಲದು, ಹಿಂಗ ಹೋಗೋದು ಬಲದು ಬಲದು.
ಯಾಕೆ ಇದ್ದಾಳೆ ನಮ್ಮ ನವಿ ಅವರು ಏನು ತಿಂದಿಲ್ಲ ಗೈಸ್. ಅವಳು ಇಷ್ಟದಕ್ಕ ನನ್ನ ರೇಗಿಸ್ಕೊಂಡು ಬರ್ತಾ ಇದ್ಲು, ಉಲ್ಟಾ ಪಲ್ಟಾ ಹಾಕ್ಬಿಟ್ಕೀನು. ನಮ್ಮ ನವಿದು ಮೂಡ್ ಸ್ವಿಂಗ್ ಹೆಂಗಿರುತ್ತೆ ಗೊತ್ತಿಲ್ಲ ಗೈಸ್.
ನೀನು ತಾನೇ ಹಾಕೋದು.
ಇವಾಗ ಅವಳದು ಒಂದು ಸ್ವಲ್ಪ ಡೇಟ್ ಟೈಮು, ಗಳಿಗೆ ಒಂದು ಸಲ ಚೇಂಜ್ ಆಯ್ತಾನೇ ಇರುತ್ತೆ ಮೂಡು. ಇವಾಗ ಇದ್ದಿದ್ದು ಮೂಡು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರಲ್ಲ. ಇವಾಗ ತಾನೇ ಖುಷಿ ಖುಷಿಯಾಗಿ ಬಂದ್ಲು, ಇಲ್ಲ ಅಲ್ಲೇ ಮುನ್ಸ್ಕೊಂಡ್ಲು.
ಫೋನ್ ಕೊಡು.
ಬಿಸ್ಕೊಡು ಅವ್ರಿಬ್ರಿಗೂ.
ಏ ಬಿಚ್ಕೊಂತೀನಿ, ಫೋನ್ ಕೊಡು,
ಓ ಬಿದ್ದು.
ನಿನ್ನ ಫೋನ್ ಅಲ್ಲೈತೆ ನೋಡು, ನಾನು ತಂದಿಲ್ಲ, ರೂಮಲ್ಲೈತೆ ನೋಡಿ ಗೈಸ್.
ಫೋನ್ ಕೊಡು ಅಂದೆ ನಾನು.
ಹುಡುಗಿಗೆ ಏನು ಗೊತ್ತಾಗಲ್ಲ, ರೂಮಲ್ಲಿ ಅಲ್ಲೇ ಐತೆ ಹಾಸಿಗೆ ಮೇಲೆ. Hi guys, next day morning video continue ಮಾಡ್ತಿದ್ದೀನಿ. ನಿನ್ನೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಕೆಲಸಗಳಂತೂ ತುಂಬ ಇದ್ದಾವೆ. ಸೊ ನಮ್ಮ ನವಿಗೆ ಜೀರಿಗೆ ನೀರು ಮಾಡಿದ್ದೀನಿ, ಕೊಡೋಣ ಬನ್ನಿ. ನಮ್ಮ ನವಿಗೆ ಹುಷಾರಿಲ್ಲ ಅಂದ್ಬಿಟ್ರೆ ಗಾಯ್ಸ್ ಕೆಲಸಗಳು ಎಷ್ಟೊಂದು ಇರ್ತಾವಲ್ಲ, ತಿಂಡಿಯಿಂದ ಹಿಡಿದು ಮನೆ ಕೆಲಸದಿಂದ ಹಿಡಿದು. ತಗೊಳ್ರಿ
ಅಳ್ಬಾರ್ದು.
ಜೀರಾ ವಾಟರ್, ಜೀರಿಗೆ ನೀರು ಗೈಸ್. ಅದು ಒಂದು ಐದು ನಿಮಿಷ ಆಯಿತು ಕಾಯಿಸ್ಬಿಟ್ಟು. ಅವಾಗಲೇ ಇದ್ದೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಚೆನ್ನಾಗಾಯ್ತಾ?
ಅನ್ನ ಮಾಡಿದ ಅನ್ನ ಅನ್ನ
ಬನ್ನಿ ನಮ್ಮ ಮಕ್ಳನ್ನ ಮಾತಾಡ್ಸೋಣ. ನೋಡಿ ಗೈಸ್, ಪೆನ್ನಲ್ಲೆಲ್ಲ ಗೀಜಾನೆ ಅಣ್ಣ ಅಂತ ಹೇಳ್ತಾ ಇರೋದು,
ನಂಗೂ ಗಿದ್ದಾನೆ, ನಂಗೂ ಗಿದ್ದಾನೆ.
ತಪ್ಪಲ್ವ ಮಗನೇ? ನೋಡಿ ಇಲ್ಲಿ ಕಿತ್ತಿರೋದು ಬೇರೆ ಇಲ್ಲಿ ಮೂಗತ್ರ.
ಅಲ್ಲ ಇಲ್ಲ ಇಲ್ಲ ಬಲ್ಲ ಅನ್ನ ಅನ್ನ ಅನ್ನ
ಚೆನ್ನಾಗಾಯ್ತಾ? ಹ್ಞೂ ಒಡೆಯನ ಬಿಡು ಅವನಿಗೆ.
ನನ್ನಲ್ಲೂ ಇಲ್ಲಿ ಸುಟ್ಟಿದ ಏನ್ ತಗೊಂಡ್ ಸುಟ್ಟಿದ
ನಂಗೇನು ಗೊತ್ತು ಏನು ತಾನು ಚುಚ್ಚಿದಂತ.
ಫೋನ್ ಫೋನ್ ತಗೊಂಡ್ ಸುಟ್ಟಿದ.
ಯಾಕಪ್ಪ
ಅದಕ್ಕೆ ನಾನು ಗೆದ್ದಿದ್ದೆ ಹಂಗೆ.
ಯಾಕಪ್ಪ ಸ್ಪೂನ್ ತಂದು ಚುಚ್ಚಿದೆ, ತಪ್ಪಲ್ವ ಮಗನೇ ನಿಂದು?
ನಿನ್ನೆ ಒಂದ್ಸಲ ಇಲ್ಲ, ಯಾವತ್ತೂ ಅಲ್ಲ.
ಹ್ಞೂ ಮತ್ತೆ ಇನ್ಯಾರು ಬೇಕು?
ಅಮ್ಮ ಬೇಕು ನನಗೆ.
ಅಣ್ಣ?
ಚಿಕನ್ ತಿಂದಾಗ ಸುತ್ತಿದಂಗೆ.
ಅಣ್ಣ ಬೇಡವಾ? ಮತ್ತೆ ಇನ್ಯಾರು ಬೇಕು?
ಅಮ್ಮ ಬೇಕು ನನಗೆ.
ಅಮ್ಮ ಒಬ್ಳೆ ಬೇಕಾ?
ಹ್ಞೂ.
ಅಪ್ಪ ಚಾಕ್ಲೇಟ್ ಕೊಟ್ರೆ?
ಅಪ್ಪ ಬೇಕು. ಅಪ್ಪ
ಚಾಕ್ಲೇಟ್ ಚಾಕ್ಲೇಟ್ ಕೊಟ್ರೆ
ಅದನ್ನೇ ನೋಡ್ದೆ.
ಹೊಡೆದ್ನಾ?
ಹ್ಞೂ.
ಹ್ಞೂ ಸರಿ, ಓಕೆ.
ಅಪ್ಪ ಬೇಡ.
ಹ್ಞೂ ಆಯ್ತು.
ಒಬ್ರ ಮೇಲೆ ಒಬ್ರು ಕಂಪ್ಲೇಂಟ್ ಕಂಪ್ಲೇಂಟ್ ಕಂಪ್ಲೇಂಟ್.
ಅಮ್ಮ ಆಯ್ತಾ? ಅಮ್ಮ ಆಯ್ತು. ಅಮ್ಮ ಆಯ್ತು.
ನಾ ಚಿಕ್ಕದ್ರಲ್ಲಿ ನನ್ನ ತಮ್ಮ ನಂಗೆ ಹೊಡ್ದ, ನಮ್ಮ ನಮ್ಮ ಅಕ್ಕ ಹೊಡೆದ್ಲು ಅಂತ ಇಬ್ರು ಹೇಳ್ಕೊಂಡಿಲ್ಲ ನಮ್ಮ ಅಮ್ಮನ ಹತ್ರ.
ಹೇಳ್ಕೊಂಡಿಲ್ಲ.
ಹ್ಞೂ ಹ್ಞೂ
ಹ್ಞೂ ಆದರೆ ಇವರಿಬ್ಬರು ಅಣ್ಣ ಹೊಡೆದ, ತಮ್ಮ ಹೊಡೆದ.
ಈ ಎದುರುಗಡೆನೆ ಕಚ್ಚಾಡೋವಲ್ಲ, ನಮ್ಮ ಅಪ್ಪ ಅಮ್ಮನ ಎದುರುಗಡೆನೆ ಕಚ್ಚಾಡೋವು.
ಇದೇ ಬಂದ ನಾನು ಇದೆಲ್ಲ
ಹ್ಞೂ
ನಮ್ಮಮ್ಮ ಅವನು ಕೂದ್ಲು ಇಟ್ಕೊಂಡ್ಬಿಟ್ಟಿದ್ದ, ನಾನು ನಂಗೆ ಕಟ್ಟಿನ ಪಟ್ಟಿ ಇಟ್ಕೊಂಡಿದ್ದೆ.
ಹ್ಞೂ
ಇಬ್ರಿಗೂ ಒಂದು ನಿಂಗೊಂದು ಕುಡ್ಲಿ ಕೊಡ್ತೀನಿ, ಅವನಿಗೊಂದು ಮಚ್ಚ ಕೊಡ್ತೀನಿ, ಇಬ್ರು ಇಟ್ಕೊಂಡ್ರಿ ಹೊಡೆದಾಡ್ರು ಅಂತ ಬೈಯೋದು.
ಹಾಗೆ
ಅವಾಗ ಸುಮ್ಮನೆ ಆಗ್ಬಿಡೋದು ಹಂಗ ಅಂದಾಗ.
ಬಲನ ಗೊತ್ತೇ ತುಂಬ ತಿನ್ನು ಬಲನ.
ಕೊಡಲ್ಲ.
ಆದ್ರೆ ನಾನು ಇವರಷ್ಟು ಜಗಳ ಆಡ್ತಿರ್ಲಿಲ್ಲ. ನಾವು ಈ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಜಗಳ ಆಡ್ತಾರೆ ಇವರು.
ನಾನು ನನ್ನ ತಂಗಿ ಆಡ್ತಿದ್ವಲ್ಲ.
ಹ್ಞೂ ಇಷ್ಟೊಂದು ಜಗಳ ಆಡ್ತಿರ್ಲಿಲ್ಲ ನಾವು ಇವರಂಗೆ. ಹಿಂಗ್ ಸ್ಕೂಲಲ್ಲಿ ಒಂದೊಂದು ಚಾ ಅಳ್ಬಾರ್ದು ಬರುವ
ಹ್ಞೂ
ಇಲ್ಲಿ ತಟ್ಟೆ.
ಒಂದು ಚಾಕ್ಲೇಟ್ ಕೊಟ್ರೆ ನನ್ನ ತಮ್ಮಂಗೆ ತಗೊಂಡ್ ಕೊಡುವೆ ನಾನು.
ಹ್ಞೂ
ಬರ್ತಡೇಲಿ ಕೊಡೋರಲ್ಲ ಚಾಕ್ಲೇಟ್. ಏನಮ್ಮ ಮಾಡ್ದ ಅಣ್ಣ?
ಓದಿಲ್ಲ.
ಏನ್ ಬರ್ದಿಲ್ಲ?
ನನ್ನ ಆಯ್ತು.
ನಿನ್ನ ಹೆಸರು ಬರ್ದಿಲ್ವಾ? ಅದಕ್ಕೆ ಅಳ್ತಿದ್ಯಾ?
ಹ್ಮ್.
ಬರಿಯೋ, ಅವನ ಹೆಸರು ಬರಿಯೋ.
ನೋಡಿ ಗೈಸ್, ಇವನು ಅಮ್ಮನ ಹೆಸರು ಬರ್ದವನಂತೆ, ನನ್ನ ಹೆಸರು ಬರ್ದವನಂತೆ, ಹಾಂ
ಗೊತ್ತಿಲ್ಲ.
ನೋಡು, ಕ್ಲೀನಾಗಿ ಬರೆಯಕ್ ಬರುತ್ತೆ. ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿರುತ್ತೆ ಮುದ್ದು ಒಂದು.
ಅವನ ಹೆಸರು ಬರ್ದ. ಹ್ಞೂ ಬೇಕಾ ಬಿಟ್ಟಿ.
ನೋಡಿ ಹೆಂಗ್ ಬರ್ದವನು ಇದ್ರಲ್ಲಿ.
ಎ ಬಿ ಸಿಲಿ ಏನೇನೋ
ಬೇಗ ಬರ್ದು ಬುಕ್ಸ್ ಕೊಡ್ಬೇಕು ಅಂತ.
ಸರಿ, ಪಾಪ ಹೆಸರು ಬರೀ, ಪಾಪನ ಹೆಸರು.
ಪಾಪ ಅಳ್ತವನವನು.
ಅವನು ಅಳ್ತಾವನೆ.
ಗೊತ್ತಿಲ್ಲ, ಗೊತ್ತಿಲ್ಲ ಅದು.
ಹೇಳ್ತೀನಿ ಬರೀ.
ಗೊತ್ತಿಲ್ವಂತೆ ಖುಷಿ, ನಿನ್ನ ಹೆಸರು ಗೊತ್ತು.
Khushi, K U S H I K ಬರೀ.
ಇಲ್ಲಿದೆ ನಂದು.
ವಿಜಯದು ನಿನ್ನ ಹೆಸ್ರಲ್ಲ.
ಅದು ದಿವಿತ್.
ನಿನ್ನ ಹೆಸರು ಬರ್ದೇ ಇಲ್ಲ.
ನಿನ್ನ ಹೆಸರು ಬರ್ದಿಲ್ಲ ಪಾಪ ಖುಷಿ.
ಇದು ನಿಂದೆತು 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 ಇದು.
ಬರ್ದಿಲ್ಲ ಪಾಪ ಖುಷಿ. ನಾನು ಹೊಡ್ದಾಕ್ತೀನಿ ನಿನ್ನ.
ಸುಮ್ಮನೆ ಎಸ್ಬಿಟ್ಟನು.
ಹೊಡ್ದೆ ಕೊಡ್ತೀನಲ್ಲ, ಹೆಂಗ್ ಕೊಡ್ತೀನಿ ಗೊತ್ತಾ? ಹೊರ್ಗಡೆ ಕೇಸ್ಬಿಡ್ತೀನಿ ನಾನು ನಿನ್ನ.
ಕೊಡಪ್ಪ.
ಆಮೇಲೆ
ನವಿ, ರೆಸ್ಟ್ ಮಾಡ್ಬೇಕು ತಾನೆ, ಕೆಲಸ ಯಾಕೆ ಮಾಡ್ತಾ ಇದೀಯಾ?
ಹ್ಮ್ ಇಷ್ಟು ಗಂಟೆ ರೆಸ್ಟ್ ಮಾಡ್ತಾ ಇದ್ದೆ, ಒಂದ್ ಸ್ವಲ್ಪ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ
ಎಲ್ಲ ನೀವೇ ಮಾಡಿರೋದಲ್ಲ.
ಹ್ಞೂ ನೋಡಿ ಗೈಸ್, ಇಲ್ಲಿ ತರಕಾರಿ ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ನಮ್ಮ ನವಿ ಹತ್ರ ಹೇಳಿಸ್ಕೊಂಡು.
ಕರಿತಿದ್ದೀನಿ.
ಇದಕ್ಕೆ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕೊಳ್ಳಿ ಅಂತ ಹೇಳಿದ್ದಾರೆ, ಅದೊಂದು ಐತೆ ಜಾರಿಗೆ.
ಜಾರ್ಗೆ
ಹ್ಞೂ ಅದೇ ತು ತುರಿದ್ಬಿಟ್ಟು ರುಬ್ಬ ಹಾಕ್ಬೇಕು ತಾನೆ.
ಅದಕ್ಕೂ ಹಾಕೋಬಹುದು. ಹ್ಮ್
ಹ್ಞೂ
ಸಾರು ಹಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ.
ನಾನು ಮಾಡೋ ತರಕಾರಿ ಸಾರಿಗೆ ಮನೇಲಿ ಯಾವ ತರಕಾರಿ ಇರುತ್ತೆ ಆ ಪ್ರತಿಯೊಂದು ತರಕಾರಿನೂ ಹಾಕತ್ತೀನಿ ಗೈಸ್. ನಮ್ಮ ನವಿ ಆದರೆ ಕ್ಯಾರೆಟು, ಬೀನ್ಸು ಅಷ್ಟು ಮಾತ್ರ ಹಾಕಬೇಕು ಅಂತ ಅವಳದು.
ಹಂಗೆ ನವಿಲು ಕೋಸು, ಹೀರೆಕಾಯಿ ಅಷ್ಟೇ,
ಕೋಸು ಮತ್ತು ಹೀರೆಕಾಯಿ ಅಷ್ಟೇ. ನಾನು ತೊಂಡೆಕಾಯಿನೂ ಹಾಕಿದ್ದೀನಿ, ಇದನ್ನು ಹಾಕಿದ್ದೀನಿ.
ಅದೆಲ್ಲ ಹಾಕಲ್ಲ ನಾನು.
ತರಕಾರಿ ಅಂದಮೇಲೆ ಎಲ್ಲನೂ ಹಾಕಬೇಕು. ಇಲ್ಲಿ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ ಟೊಮೊಟೊ, ಈರುಳ್ಳಿ, ಇದು ಕಾಯಿ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಬೇಕು.
ಅಜ್ಜಿ ಇರ್ತದಲ್ಲ ಎಂಥದ್ದು
ಸಾಂಬಾರು ಸೌತೆಕಾಯಿನ,
ಶುದ್ಧ ಇರುತ್ತಲ್ಲ, ಏನಂತ ಗ್ರೀನ್ ಕಲರಾಗ
ಮೇರೆಕಾಯಿನ,
ಮೇರೆಕಾಯಿನ ಏನೋ ಅದ ಹೆಸರು ಗೊತ್ತಿಲ್ಲ ನನಗೆ.
ಹ್ಞೂ
ಅದನ್ನು ಹಾಕೋದು, ಸಾಂಬಾರು ಸೌತೆಕಾಯಿ ಹಾಕೋದು.
ಚಪ್ರದ ಬದನೆಕಾಯಿ, ಸಾಂಬಾರು ಸೌತೆಕಾಯಿ ಎಲ್ಲ ಹಾಕೋದು.
ನನಗೆ ಅದೆಲ್ಲ ಇಷ್ಟ ಆಗಲ್ಲ.
ಅದೆಲ್ಲ ಇಷ್ಟ ಆಗಲ್ಲ ಅಂತ ನಮ್ಮ ನವಿ ಇಷ್ಟೇ ಲಿಮಿಟ್. ಇದ್ರ ಮೇಲೆ ಏನೂ ತರಕ್ಕೂ ಬಿಡಲ್ಲ, ಏನೂ ಇಲ್ಲ, ಇಷ್ಟರಲ್ಲೇ ಮಾಡಬೇಕು. ಸಾಂಬಾರದ್ದು ಇದೆಲ್ಲ ಆಯ್ತಮ್ಮ,
ಏನು ಅದೇನೆ ಮೇಲೆ ಮೇಲೇನೆ ಅದು.
ಸಾಂಬಾರು ಪುಡಿ ಇದಾ ಈ ಕಲರ್ ಐತೆ.
ಹಾಂ ಹ್ಞೂ
ಸೊ ಬನ್ನಿ, ಇದು ಬಂದು ಡಿಮಾರ್ಟ್ ಪೌಡ್ರ್ ಅನ್ಸುತ್ತಲ್ಲ
ಹಾಂ
ನೋಡಿ ಗೈಸ್. ಇವನಿಗೆ ಬರೆಯೋಕೆ ಕೊಟ್ಟಿದ್ದೀನಿ, ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ. ನಮ್ದು ಇನ್ನೊಂದು ಕಂದಮ್ಮ ಬನ್ನಿ ಏನು ಮಾಡ್ತೈತೆ ನೋಡೋಣ. ವಾವ್, ಏನು ಇಷ್ಟು ನೀಟಾಗಿ ಕೂತ್ಕೊಂಡು ಸಾಂಗೆಲ್ಲ ಕೇಳಿಸ್ಕೊತಾ ಇದೀಯಾ? ಏನು ಏನು ಸಮಾಚಾರ? ಯಾಕೆ ಮುದ್ದು ಅಷ್ಟು ಸೈಲೆಂಟಾಗಿ ಕೂತ್ಕೊಂಡವನೆ?
ಒಲೆ ಬಿದ್ದಾಗ ಇಲ್ಲಪ್ಪ, ಸೈಲೆಂಟ್ ಆಗೋದು ಹೊಡಿತೀನಲ್ಲ ಅಂದ್ಬಿಟ್ಟು
ಹೊಡ್ದ ಹೊಡ್ದ ಹ್ಞೂ ನೋಡು ಹೆಂಗೆ ಕೂತಾನೆ ಗಾಳಿ ತಗೊಂಡು.
ಸೈಲೆಂಟಾಗಿ.
ನಮ್ಮ ಮನೆ ಕಿಟಕಿ ಓಪನ್ ಮಾಡೋರು ಗಾಳಿ ಹೆಂಗೆ ಬರುತ್ತೆ ನೋಡಿ ಗೈಸ್, ಸೀ ಅಂತ
ಮಳೆನೂ ಬರ್ತೈತೆ, ಬಟ್ಟೆ ಬೇರೆ ಹಾಕಿದ್ದೀನಿ.
ಮಳೆ ಬರ್ತೈತಾ?
ಒಂದ್ಸಲಿ ಆಗೈತೆ ಬಟ್ಟೆ, ಮತ್ತೆ ಇನ್ನೊಂದ್ಸಲಿ ಹಾಕಿದ್ದೀನಿ.
ಎಸ್, ಸೋನೆ ಬರ್ತೈತೆ ಗೈಸ್. ಎಲ್ಲ ಒಂದೇ ದಿನ ಮಾಡ್ಕೋತಿ. ಸಾಂಗ್ ಹಾಕ್ಬಿಟ್ಟು ಕೆಲಸ ಮಾಡ್ಕೋತಿದ್ದೆ ಗೈಸ್ ನಾನಿವಾಗ. ನಮ್ಮ ಮಗ ನೋಡ್ಕೊಂಡು ಕೂತಾನೆ ಅಲ್ಲಿ ಬರ್ತಾರ ಸಾ. ನಾವು ಎಷ್ಟು ಹಾಕ್ಬೇಕು ಸಾಂಬಾರು ಪೌಡ್ರು?
ಎರಡು ಸ್ಪೂನ್ ಹಾಕಿ
ಇದರಲ್ಲಿ ಎರಡು ಮುಚ್ಚಳ ಹಾಕಿದ್ರೆ ಸಾಕಾಗುತ್ತೆ ಗೈಸ್ ನಮ್ಮ ಮನೆಗೆ.
ಎಲ್ಲ ತಪ್ಪೆ ಬೆಸ್ಟರೆಲ್ಲ
ಇಲ್ಲ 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 ಇಲ್ಲಮ್ಮ.
ಆಯಿತು ನವಿ,
ಕಡಲೆ
ಕಡಲೆ ಹಾಕೋಗ. ನಮ್ಮ ನವಿಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀನಿ, ಕಾಯೆಲ್ಲ ತುರ್ಕೊಡ್ತಾ ಇದ್ದೀನಿ. ನಾಳೆಗೋಸ್ಕರ ತುರಿದು ಮಾಡಾಕ್ತಾ ಇದ್ದೀನಿ. ಕೆಳಗಡೆ ಕೂತ್ಕೊಂಡು ತುರಿತಾಳಲ್ವ, ಅದಕ್ಕೆ ಮೇಲ್ಗಡೆ. ದೊಡ್ಡ ಕಾಯಿ ನಮ್ಮ ಮನೆಗೆ ಒಂದು ವಾರ ಬರುತ್ತೆ.
ಇಟ್ಕೊಳಕ್ಕಾಗಲ್ಲ. ಹ್ಞೂ
ನಮ್ಮ ನವಿ ಈ ಥರ ಇಟ್ಕೊಳ್ಳೋಕ್ಕೂ ಬರಲ್ಲ, ಯಾಕೆಂದ್ರೆ ಅವ್ರಿಗೆ ಚಿಕ್ಕ ಕೈ, ನಂದು ದೊಡ್ಡ ಕೈ. ಆಮೇಲೆ ನೋವು ಬರೋದು, ಇಲ್ಲಾಂದ್ರೆ ಇಲ್ಲೆಲ್ಲ ತುರ್ಕೊಂಬಿಡೋದು, ಹಂಗೆಲ್ಲ ಮಾಡ್ತಾಳೆ.
ನೋವೇ ಬಂದ್ಬಿಡುತ್ತೆ ನಂಗೆ ಈ ಬೆಟ್ಟು ನೋವೇ ಬಂದ್ಬಿಡುತ್ತೆ. ಹ್ಞೂ ತುಂಬ ಸಲ ಗೀ ಅದು ಗೀರ್ಕೊಬಿಟ್ಟೈತೆ, ಹಂಗೆ ಬಂದ್ಬಿಟ್ಟೈತೆ. ಅದು ಹೆಂಗಿರುತ್ತೆ ಈಳ್ಗೆ ಮನೆಯದ್ದು ಗುರ್ತು ಹಂಗೆ ಬಂದ್ಬಿಟ್ಟೈತೆ.
ಚಿಕ್ಕ ವಯಸ್ಸಲ್ಲಿ ನಾವು ಮಾಡ್ತಿದ್ವಿ ಆ ಥರ. ನಮ್ಮ ನವಿ ದೊಡ್ಡವಳಾದ್ರೂ ಮಾಡ್ಕೋದಲ್ಲ ಹಿಂಗೆ. ಅದಕ್ಕೆ ನಾನೇ ತುರ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತುರಿದು ಅದರೊಳಗೆ ಬೇರೆ ಹಾಕೋಕಲ್ಲ ಈಗ.
ಇವ್ರು ಇಲ್ಲ ಅಂದಿದ್ರೆ ನಾನೇ ಏಟ್ ಮಾಡ್ಕೊಂಡಾರಾಗಲಿ ಏನಾರಾಗಲಿ ಮಾಡಲೇಬೇಕಲ್ವಾ, ತುರ್ಕೋತಿದ್ದೆ. ಇವತ್ತು ಆಗ್ತಾಯಿಲ್ಲ ಅಂತ.
ಒಬ್ಬೊಬ್ರು ಹಿಂಗೆ ತುರಿಯೋಕ್ಕಾಗಲ್ಲ ಅಂತ ಏನು ಮಾಡ್ತಾರೆ ಗೊತ್ತಾ, ಹೆಚ್ಚಿಕತ್ತಾರಪ್ಪ, ಹೆಚ್ಚಿಬಿಟ್ಟು ಹಾಕ್ತಾರೆ ಚಿಕ್ಕ ಚಿಕ್ಕದಾಗಿ.
ಹ್ಞೂ ಹ್ಞೂ.
ನೋಡಿ ಗೈಸ್, ಒಂದಾಯಿತು, ಇವಾಗ ಇನ್ನೊಂದು ತಗೊಂಡಿದ್ದೀನಿ. ಇನ್ನೊಂದು ತುರಿಕೊಳ್ಳ?
ಬೇಡ, ಸಾಕು.
ಒಳ್ಳೆ ಮೂಡಲ್ಲಿದ್ದಾಗ ಹೇಳ್ಬಿಡ್ಬೇಕು, ಕೆಲಸ ಮಾಡ್ಬಿಡ್ತೀವಿ.
ಕೆಲಸ ಮಾಡೋದ. ಚೆನ್ನಾಯ್ತಾ?
ಸಿಕ್ಕಾಪಟ್ಟೆ ಸ್ವೀಟ್ ಐತೆ.
ನಾವು ಕಾಯಿ ತಿನ್ನಕ್ಕೆ ಹೋದಾಗೆಲ್ಲ ಬೈಯೋರು ನಮ್ಮ ನಮ್ಮ ಅಮ್ಮವರು, ಬೇಡ ಬೇಡ ಕಾಯಿ ತಿನ್ನಬಾರ್ದು ಅಂತ.
ಯಾಕೆ? ಹೌದಾ?
ಹ್ಞೂ.
ನಾವು ಎಷ್ಟು ತಿಂದಿದೀವೋ,
ಅಂದರೆ ವಾಮಿಟ್ ಆಗ್ತಿತ್ತು ನಮ್ಗೆ ಕಾಯಿ ತಿಂದರೆ, ಅದಕ್ಕೆ.
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕಾಯಿ ಸೀಮೆಲಲ್ವಾ, ಲೆಕ್ಕನೇ ಹಾಕ್ತಿದ್ವಿ.
ಹ್ಞೂ. ದಿವಿ ನಡಿ ಹೋಗಿ ಬರಿ ಹೋಗು.
ಬರೆಯೋ ಫಸ್ಟು.
ಎಲ್ಲ ಎಷ್ಟು ಬರ್ದೀಯ ತೋರಿಸು.
ಒಬ್ರಿಗೆ ಕೊಟ್ಬಿಟ್ರೆ ಇನ್ನೊಬ್ಬರು.
ನಂಗೆ ಕೊಡಲ್ಲ, ಇಬ್ರಿಗೂ ಕೊಡಲ್ಲ ಕಾಯಿ ತುರಿಬೇಕಾದ್ರೆ ನಾನು. ಇವರೆಲ್ಲ ಕೊಡ್ತಾರೆ.
ನೋಡಿ ಗೈಸ್, ಫೈನಲಿ ಆಯಿತು ಸಾಂಬಾರು. ಇದ್ರೊಳಗೆ ಇವಾಗ ಒಂಚೂರು ಹಿಂಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕಿದ್ರೆ ಆಯ್ತಿತ್ತು.
ಒಬ್ರನೆಗೂ ಹಾಕೋವ ಒಂಚೂರ ಚುಂಟ.
ಹಾಂ, ಹಿಂಗೆ ಹಾಕ್ಬಿಟ್ಟು ನಾಲ್ಕು ವಿಷಲ್ ಕುಗ್ಸಿದ್ರೆ ಸಾಂಬಾರು ರೆಡಿ. ಆಯಿಲು ಹಾಕಿದ್ವಿ, ಯಾಕೆಂದರೆ ನಾವು ಸಪ್ರೇಟಾಗಿ ಯಾವುದನ್ನು ಬೇಳೆ ಬೇಯಿಸ್ಕೊಂಡಿಲ್ಲ, ಬೇಳೆ ಬೇಳೆ ಬೇಯಲ್ಬೇಕಲ್ಲ, ಅದಕ್ಕೆ ಆಯಿಲ್ ಹಾಕಿದ್ವಿ. ನಮ್ಮ ನವಿ ಆಗಿದ್ರೆ ಆಯಿಲ್ ಹಾಕ್ತಿರಲಿಲ್ಲ, ಒಗ್ಗರಣೆ ಹಾಕಿರೋರಲ್ಲ ತಾನೆ. ಹೇಗೆ ನಮ್ಮ ನವಿ ಸಾಂಬಾರು ಮಾಡೋದು ತಿಳ್ಕೊಂಬಿಟ್ಟಿದ್ದೀನಿ ನಾನು. ನಾಳೆಗೆ ದೋಸೆ ಮಾಡ್ತೀನಿ ಅಂತ, ಅಲ್ಲ ಇಡ್ಲಿ, ರವಾ ಇಡ್ಲಿ, ರವೆ ಮತ್ತು ಈ ಕಡೆ ಉದ್ದಿನಬೇಳೆ.
ಇಡ್ಲಿ, ರವೆ ಇಡ್ಲಿ. ನಿನ್ನೆ ಯಾಕೆ ತೋರಿಸ್ಬೇಕು?
ಇದು ನೆನೆ ಹಾಕ್ಬೇಕಾ ರವೆನಾ?
ಹಾಂ.
ಹಾಂ ತೋರಿಸಿ. ವಾವ್, ಸೂಪರಾಗಿ ಬರ್ದಿದ್ದಾನೆ ನಮ್ಮ ಖುಷಿ. ಬಾಯೆಲ್ಲ ಕಾಯಿ ತಿಂದಿರೋದು ಹಂಗೆ ತೋರಿಸ್ಕೊ ಬಾಯ್. ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ.
ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಬಾಯ್ ಬಾಯ್.
ಗೊತ್ತಿಲ್ಲ.